Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಶನಿವಾರ ಬಂದು ನಮಗೆ ಅಮಾವಾಸ್ಯೆ ಇದೆ ಸ್ನೇಹಿತರೆ. ಅಮಾವಾಸ್ಯೆ ಗ್ರಹಣ ಎರಡೂ ಕೂಡ ಕೂಡಿ ಬಂದಿರೋದ್ರಿಂದ ಶನಿ ಅಮಾವಾಸ್ಯೆ ಅಂತ ಕರೆಯೋದ್ರಿಂದ ಈ ದಿನ ಈ ಕೆಲವೊಂದು ತಪ್ಪುಗಳನ್ನು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಸಣ್ಣ ಪರಿಹಾರಗಳನ್ನು ಮಾಡಿಕೊಂಡಾಗ ದೊಡ್ಡ ಪರಿವರ್ತನೆ ಅನ್ನೋದು ನಮ್ಮ ಲೈಫಲ್ಲಿ ಇರುತ್ತೆ. ಶನಿ ಪ್ರಭಾವ ಜಾಸ್ತಿ ಇದೆ ನಮಗೆ, ಶನಿ ದೋಷಗಳಿಂದ ತಪ್ಪಿಸ್ಕೊಳ್ಳೋದಕ್ಕಾಗ್ತಾ ಇಲ್ಲ. ಈ ದೋಷಗಳಿಂದ ಯಾವ ಥರ ಮುಕ್ತಿ ಸಿಗುತ್ತೆ, ಏನೇ ಕೆಲಸ ಮಾಡಿದ್ರೂ ಕೂಡ ಕೆಲಸಗಳಲ್ಲಿ ನಮಗೆ ಸರಿಯಾದಂಥ ರಿಸಲ್ಟ್ ಗೊತ್ತಾಗ್ತಾ ಇಲ್ಲ, ಈ ಥರ ಇರುತ್ತಲ್ವ. ಶನಿ ದೋಷ ಅಂದ್ರೇ ಪ್ರತಿಯೊಂದಕ್ಕೂ ಕೂಡ ನಾವು ಭಯ ಪಡ್ತಾ ಇರ್ತೀವಿ ಸಾಕಷ್ಟು ಜನಕ್ಕೆ. ಈಗ ನೀವು ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಶನಿ ಸ್ವಾಮಿಯ ಒಂದು ಕೋಪಕ್ಕೆ ಗುರಿ ಆಗಬಾರ್ದು ಅಂದರೆ ಶನಿವಾರ ಅಮಾವಾಸ್ಯೆ ಕೂಡಿ ಬಂದಿದೆ. ಈ ಕಬ್ಬಿಣದ ವಸ್ತುಗಳನ್ನು ಮನೆಗೆ ಕೊಂಡುಕೊಂಡು ಬರಬೇಡಿ. ಹಾಗೆ ವುಡನ್ ಇರುವಂಥದ್ದು ಕೂಡ ವಸ್ತುಗಳನ್ನು ಯಾವುದೇ ಕಾರಣಕ್ಕೂ ಅಷ್ಟೇ ಅದನ್ನು ಕೂಡ ಮನೆಗೆ ಕೊಂಡ್ಕೊಂಡು ಬರಬಾರ್ದು. ಶಾರ್ಪಾಗಿ ಇರುವಂಥ ವಸ್ತುಗಳನ್ನು ಕೂಡ ಮನೆಗೆ ತಗೊಂಡು ಬರಬಾರ್ದು. ಇನ್ನೂ ಮುಖ್ಯವಾಗಿ ಹೇಳಬೇಕು ಅಂದರೆ ಎಳ್ಳು, ಸಾಸಿವೆ ಹಾಗೂ ಮನೆಗೆ ನೀವು ಈ ಎಣ್ಣೆ ಪದಾರ್ಥಗಳು ಇರುತ್ತಲ್ವಾ, ದೀಪಕ್ಕೆ ಹಾಕುವಂಥ ಎಣ್ಣೆ, ಅಡುಗೆಗೆ ಹಾಕುವಂಥ ಎಣ್ಣೆ, ಇದು ಯಾವುದೇ ಆಗಲಿ ತಗೊಂಡು ಬರಬೇಡಿ ಆ ದಿನಗಳಲ್ಲಿ. ಮರೆಯದೆ ಅದನ್ನು ಫಾಲೋ ಮಾಡಿ. ಕಲ್ಲುಪ್ಪನ್ನು ಮನೆಗೆ ಕೊಂಡ್ಕೊಂಡು ಬನ್ನಿ, ಸಕ್ಕರೆ ಕೊಂಡ್ಕೊಂಡು ಬನ್ನಿ. ಹಾಗೂ ನೀವು ಲಕ್ಷ್ಮೀದೇವಿಗೆ ಇಷ್ಟವಾದಂಥ ಯಾವುದಾದ್ರೂ ಸುಗಂಧಭರಿತವಾದ ವಸ್ತುಗಳನ್ನು ಮನೆಗೆ ಕೊಂಡುಕೊಂಡು ಬರಬಹುದು. ಅದರ ಜೊತೆ ನಾವು ಸ್ನಾನ ಮಾಡ್ತೀವಲ್ವ, ಸ್ನಾನದ ನೀರಿಗೆ ಈ ವಸ್ತುಗಳನ್ನು ಬೆರೆಸ್ಕೊಂಡು ಸ್ನಾನ ಮಾಡಿ. ಅಮಾವಾಸ್ಯೆ ದಿನ ಏನೋ ಒಂದು ದುಷ್ಟ ದೋಷಗಳಿದೆ ನಮಗೆ, ಈ ದುಷ್ಟ ಪಿಶಾಚಿಗಳ ಭಯ ಇದೆ, ಯಾರೋ ಏನೋ ಮಾಡಿಸ್ಬಿಟ್ಟಿದ್ದಾರೆ, ಅದರಿಂದನೇ ಮಂಕಾಗಿದ್ದಾರೆ ನಮ್ಮ ಮನೆಯಲ್ಲಿ, ಗೊತ್ತಿಲ್ಲ, ದೃಷ್ಟಿ ದೋಷಗಳು ಅಂತ ಗೊತ್ತಿಲ್ಲ, ಯಾರಾದರೂ ಏನಾದರೂ ಮಾಡಿದಾರಾ ಅದು ಗೊತ್ತಿಲ್ಲ, ತುಂಬ ಚೆನ್ನಾಗಿದ್ದರು, ಈಗ ಇದ್ದಕ್ಕಿದ್ದಂಗೆ ಮೌನ ಆಗಿಬಿಟ್ಟಿದ್ದಾರೆ, ಯಾರ ಜೊತೆನೂ ಮಾತಾಡೋದಿಲ್ಲ, ಸರಿಯಾಗಿ ಮನೆಯಲ್ಲಿ ಇರೋದಿಲ್ಲ ಅಂತ ಹೇಳ್ತಾರಲ್ವ, ಅಂಥವರು ಸ್ನೇಹಿತರೆ ನಿಮ್ಮ ಮನೆಯ ಮುಂದೆ ನಿಂಬೆಹಣ್ಣನ್ನು ತಗೊಂಡು ಬಂದು ದೃಷ್ಟಿ ತೆಗೆದುಬಿಟ್ಟು ತುಳಿದುಬಿಟ್ಟು ಅದನ್ನು ಎತ್ತಿ ಬಿಸಾಡಿ ದೂರ. ಹಾಗೆ ಒಂದು ನಿಂಬೆಹಣ್ಣನ್ನು ತಗೊಂಡು ಕಟ್ ಮಾಡಿಬಿಟ್ಟಿದ್ದೆ. ಅರಿಶಿಣ ಕುಂಕುಮ ಒಂದೊಂದು ಪೀಸ್ಗೆ ನೀವು ಹಚ್ಬಿಟ್ಟು ಮನೆಯ ಹೊಸ್ತಿಲ ಬಳಿ ಇಟ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಮನೆ ನೀವು ಸ್ವಂತ ಮನೆ ಇರುವಂಥವರು ಆ ದಿನ ಮರೆಯದೆ ಬೂದುಗುಂಬಳಕಾಯಿಯನ್ನು ತಗೊಂಡು ಬಂದು ಬ್ಲ್ಯಾಕ್ ದಾರ ಥ್ರೆಡ್ ಬರುತ್ತಲ್ವ, ಅದರಲ್ಲಿ ನೀವು ಕಟ್ಟಿಬಿಟ್ಟಿದ್ದೆ ಮನೆಗೆ ಕಟ್ಟಬಹುದು. ಈ ಎಲ್ಲ ದುಷ್ಟಶಕ್ತಿಗಳು ಕೂಡ ನಮಗೆ ನರದೃಷ್ಟಿ ಇರುತ್ತಲ್ವ, ಭಯ, ಅದನ್ನೆಲ್ಲವೂ ಕೂಡ ಹೇಳ್ಕೊಳ್ಳುವ ಶಕ್ತಿ ಕುಂಬಳಕಾಯಿಗಿದೆ. ಆ ಥರ ಅಮಾವಾಸ್ಯೆ ದಿನಗಳಲ್ಲಿ ನೀವು ಆರಾಮಾಗಿ ಮಾಡ್ಕೊಳ್ಳಿ. ಸ್ನಾನದ ನೀರಿಗೆ ನಾವು ಯಾವಾಗಲೂ ಅಷ್ಟೇ ಗ್ರಹಣ ಕೂಡಿ ಬಂದಿದೆ ಶನಿವಾರ ಆಗಿರೋದ್ರಿಂದ ನದಿಗಳು ಹತ್ತಿರದಲ್ಲೇ ಇಲ್ಲ, ನದಿಯ ಸ್ನಾನ ಮಾಡೋದಕ್ಕೆ ಎಲ್ರಿಗೂ ಕೂಡ ಅವೈಲಬಲ್ ಇರೋದಿಲ್ಲ. ಆದ ಕಾರಣ ನೀವು ಈ ಶನಿವಾರ ಯಾಕೆ ನಮಗೆ ಈ ಶನಿ ದೋಷಗಳು ಅಂತ ಇದ್ದಾಗ ಭಯಪಡ್ತೀವಿ, ಆಗ ಯಾರನ್ನ ನಾವು ಕೇಳಿಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ ಅಂತ ಅನ್ನಿಸ್ಬಹುದು. ಆಗ ಕಾಲಭೈರವ ಶಿವಸ್ವಾಮಿಯನ್ನು ಪೂಜಿಸಬೇಕು ಸ್ನೇಹಿತರೆ. ಆ ದಿನ ಮರೆಯದೆ ನೀವು ಈ ವಸ್ತುಗಳನ್ನು ಸ್ನಾನದ ನೀರಿಗೆ ಹಾಕ್ಕೊಂಡು ಸ್ನಾನ ಮಾಡಿ. ಹಾಗೂ ಇನ್ನೊಂದು ಪರಿಹಾರವನ್ನು ಕೂಡ ತಿಳಿಸ್ತಾ ಇದ್ದೀನಿ. ಕಲ್ಲುಪ್ಪನ್ನು ಮೊದಲ ಕಾಲದಲ್ಲೆಲ್ಲ ನಮ್ಮ ಹಿರಿಯರು ಹಬ್ಬಗಳಲ್ಲಿ ತಗೊಂಡು ಬಂದು ಅದರಲ್ಲಿ ಪರಿಹಾರ ಮಾಡ್ಕೊಳ್ತಾಯಿದ್ರು. ಅಂದರೆ ಏನೂ ಮಾಡ್ತಾಯಿರಲಿಲ್ಲ, ಬಟ್ಲಲ್ಲಿ ಹಾಕಿದ್ದೆ, ಅದಕ್ಕೆ ಚಿಲ್ಲರೆ ಕಾಸನ್ನು ಇಟ್ಬಿಟ್ಟು ದೇವ್ರ ಮನೆಯಲ್ಲಿ ದೇವ್ರ ಫೋಟೋ ಮುಂದೆ ಇಡ್ತಾಯಿದ್ರು. ಮೊದಲ ಕಾಲದಲ್ಲೆಲ್ಲ ದೇವರ ಮನೆಗಳು ಅಂತ ಇರಲಿಲ್ಲ, ಸುಮ್ಮನೆ ಹಾಗೆ ಅರೇಂಜ್ ಮಾಡ್ಕೊಂಡಿರ್ತಾಯಿದ್ರು. ಅದರಲ್ಲಿ ಒಂದು ಚಿಕ್ಕ ಬಟ್ಲಲ್ಲಿ ಫೋಟೋಗಳ ಪಕ್ಕದಲ್ಲಿ ಇಡ್ತಾಯಿದ್ರು. ತುಂಬ ಚೆನ್ನಾಗಿತ್ತು ಆಗಿನ ಕಾಲ. ಎಷ್ಟೋ ನೆಮ್ಮದಿಯಿಂದ ನಾವು ದುಡಿಯೋದು ಕಡಿಮೆ ಇದ್ದರೂ ಕೂಡ, ಅಂದರೆ ಹಾರ್ಡ್ ವರ್ಕು ತುಂಬ ಇತ್ತು, ಸಂಬಳ ದುಡ್ಡು ಅನ್ನೋದು ಕಡಿಮೆ ಇದ್ದರೂ ಆಗಿನ ಲೈಫಲ್ಲಿ ತುಂಬಾ ಚೆನ್ನಾಗಿತ್ತು. ಈಗ ನಾವು ಎಷ್ಟೇ ಲಕ್ಷಗಳಲ್ಲ ಕೋಟಿಗಳು ದುಡಿದ್ರೂ ಕೂಡ ನೆಮ್ಮದಿ ಇರೋದಿಲ್ಲ. ದುಡ್ಡನ್ನು ಕೊಟ್ಟು ನಾವು ನೆಮ್ಮದಿ ಅಂತೂ ಕೊಂಡ್ಕೊಳ್ಳೋದಕ್ಕಾಗೋದಿಲ್ಲ. ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ನೆಮ್ಮದಿಯ ಜೀವನ ಅಂತೂ ಸಿಗುತ್ತೆ ಸ್ನೇಹಿತರೆ. ಅಮಾವಾಸ್ಯೆ ಅನ್ನೋದು ಒಂದು ಥರ ನಮಗೆ ಎಷ್ಟು ಒಳ್ಳೆಯದಿರುತ್ತೋ ಅಷ್ಟೇ ಕೆಟ್ಟದ್ದು ಕೂಡ ಇರುತ್ತೆ. ಸುಮಾರು ಜನಕ್ಕೆ ಆ ದಿನಗಳಲ್ಲೇ ಜಗಳ ಮಾಡುವಂಥದ್ದು, ಏನೋ ಮನಸ್ತಾಪಗಳು ಬರುವಂಥದ್ದು, ಸುಮಾರು ಆ ದಿನಗಳಲ್ಲೇ ಎಲ್ಲಾದರೂ ವೆಹಿಕಲ್ಸಲ್ಲಿ ಹೋಗ್ತಾಯಿದ್ರೆ ಒಂದು ಸಣ್ಣ ಪುಟ್ಟ ಆಕ್ಸಿಡೆಂಟ್ ಆಗೋದು, ಭಯ ಆಗುವಂಥದ್ದು, ಈ ಥರ ಎಲ್ಲ ಆಗ್ತಾ ಇರುತ್ತೆ. ಅಂಥವರೆಲ್ಲರೂ ಕೂಡ ನಿಮ್ಮ ಗಾಡಿಗಳಿಗೆ ಆ ದಿನ ನಿಂಬೆ ಹಣ್ಣನ್ನು ಹಾಗೂ ಮೆಣಸಿನ್ಕಾಯಿಯನ್ನು ಸೇರಿಸಿ ಕಟ್ತಾರೆ, ದೃಷ್ಟಿನೂ ತೆಗೆದು ತುಳಿದು ಬಿಸಾಕ್ತಾರೆ. ಈ ಥರ ಕೂಡ ನೀವು ಮಾಡಿ ಅಮಾವಾಸ್ಯೆ ದಿನಗಳಲ್ಲಿ. ಎಷ್ಟೋ ಜನಕ್ಕೆ ಅಂಗಡಿಗಳಲ್ಲಿ ಸರಿಯಾಗಿ ವ್ಯಾಪಾರ ಆಗೋದಿಲ್ಲ ಅಂತ ಹೇಳ್ತಾರೆ. ಅಂಥವರು ಕೂಡ ಅಮಾವಾಸ್ಯೆ ದಿನಗಳಲ್ಲಿ ಈಗ ಹೊಸ್ತಿಲಿಗೆ ಏನು ಇಡಬೇಕು ಅಂತ ಹೇಳಿದೆ, ಅರಿಶಿನ ಕುಂಕುಮ ನಾವು ನಿಂಬೆಹಣ್ಣನ್ನು ಕಟ್ ಮಾಡಿಬಿಟ್ಟು ಹೋಳಾಗಿ ಮಾಡಿ ಎರಡು ಭಾಗಗಳು ಇಡ್ತೀವಿ ನೋಡಿ, ಅದೇ ಥರನೇ ಸೇಮ್ ಅಂಗಡಿ ಹತ್ರ ಇಡಿ. ನೀವು ನಿಮ್ಮ ಅಂಗಡಿಗೆ ಬೂದುಗುಂಬಳಕಾಯಿಯನ್ನು ಸೇರಿಸಿ ನೀವು ಕಟ್ಟಬಹುದು. ಆಗ ಗೊತ್ತಾಗ್ಬಿಡುತ್ತೆ ಸ್ನೇಹಿತರೆ, ಜನರು ಎಷ್ಟು ದೃಷ್ಟಿಯಾಗಿದ್ದಾರೆ ಅಂದರೆ ಅದು ಬೇಗನೆ ಕೊಳ್ತೋಗ್ಬಿಡುತ್ತೆ. ಆಗ ಅದನ್ನು ಬದಲಾಯಿಸ್ಕೊಳ್ಬಹುದು. ಅದಕ್ಕೆ ಏಕೆಂದರೆ ಆ ಒಂದು ಕಾಯಿ ಎಲ್ಲ ಕೆಟ್ಟ ಶಕ್ತಿಗಳನ್ನು ಕೂಡ ಎಳ್ಕೊಳ್ಳುತ್ತೆ. ನಮಗೆ ಆಗ ಗೊತ್ತಾಗುತ್ತೆ, ತಿಳ್ಕೊಳ್ಬಹುದು ನಾವು ನಮಗೆ ಎಷ್ಟು ಎಫೆಕ್ಟ್ ಆಗಿದೆ ಅನ್ನೋದು. ನೀವು ಸ್ನಾನದ ನೀರಿಗೆ ಸ್ವಲ್ಪನೇ ಕಲ್ಲುಪ್ಪನ್ನು ಹಾಕ್ಕೊಂಡು ಹಾಗೆ ಬಿಲ್ವ ಪತ್ರೆ ಹಾಗೂ ನೀವು ರೋಸ್ ಪೆಟಲ್ಸ್ ಇಷ್ಟು ಇದ್ದರೂ ಹಾಕ್ಕೊಳ್ಬಹುದು. ನಿಮಗೆ ಬಿಲ್ವ ಪತ್ರೆ ಇಲ್ಲ ಅಂದರೆ ರೋಸ್ ಪೆಟಲ್ಸು ಸ್ವಲ್ಪ ಕಲ್ಲುಪ್ಪನ್ನು ಹಾಕ್ಕೊಂಡು ಸ್ನಾನ ಮಾಡಿ. ಆಗ ಏನೇ ದೋಷಗಳಿದ್ದರೂ ಕೂಡ ನಿವಾರಣೆ ಆಗಿ ನಮಗೆ ಐಶ್ವರ್ಯ ಅನ್ನೋದು ಬರುತ್ತೆ, ಬರುವ ದಾರಿಗಳು ಗೊತ್ತಾಗುತ್ತೆ. ದುಡ್ಡು ಅನ್ನೋದು ನಾಲ್ಕು ಕಡೆಯಿಂದ ನಮಗೆ ಹುಡುಕ್ಕೊಂಡು ಬರುತ್ತೆ. ಬ್ಲಾಕೇಜಸ್ ಆಗಿಬಿಟ್ಟಿದೆ, ದುಡ್ಡು ಅನ್ನೋದಿಲ್ಲ, ದುಡ್ಡಿನ ರೇಖೆಗಳು ಮುಚ್ಚೋಗಿದೆ ಅಂತ ನಾವು ಹೇಳ್ತೀವಿ ನೋಡಿ. ಈ ಥರ ಪರಿಹಾರಗಳನ್ನು ಮಾಡಿಕೊಂಡಾಗ ತುಂಬ ಚೆನ್ನಾಗಿ ರಿಸಲ್ಟ್ ಗೊತ್ತಾಗುತ್ತೆ. ಶಿವಸ್ವಾಮಿಗೆ ನಾವು ಎಲ್ಲಾದರೂ ನೀವು ಕಾಲಭೈರವನ ದೇವಸ್ಥಾನ ಇದ್ದರೆ 11 ಅಮಾವಾಸ್ಯೆಗಳು ಕೇಳಿಕೊಂಡಿದ್ದೆ ಕೂಷ್ಮಾಂಡ ದೀಪವನ್ನು ಹಚ್ಚಿ ಕಠಿಣ ಸಮಸ್ಯೆಗಳಿಂದ ಪಾರಾಗ್ಬಿಡ್ತೀರ. ಕಲ್ಲುಪ್ಪನ್ನು ಆ ದಿನ ಮನೆಗೆ ಕೊಂಡ್ಕೊಂಡು ಬಂದು ಒಂದು ಬಟ್ಲಲ್ಲಿ ಒಂದಷ್ಟು ಕಲ್ಲುಪ್ಪನ್ನು ಹಾಕಿ 11 ರೂಪಾಯಿಯನ್ನು ಚಿಲ್ಲರೆ ಕಾಸನ್ನು ಅದರಲ್ಲಿ ಇಟ್ಬಿಟ್ಟು ದೇವ್ರ ಮನೆಯಲ್ಲಿ ಇಟ್ಬಿಡೋದು ಅಷ್ಟೇ. ತುಂಬ ಈಸಿಯಾಗಿ ಈ ಥರ ನಮಗೆ ಸಂಬಳ ಬಂದಾಗೂ ಕೂಡ ಮಾಡ್ಕೊಳ್ತೀವಿ, ಆದಾಯ ಜಾಸ್ತಿ ಆಗಲಿ ಅಂತಂದ್ಬಿಟ್ಟು ಅದು ಆಗುತ್ತೆ ಕೂಡ ಸ್ನೇಹಿತರೆ. ಈ ಥರ ಮಾಡ್ಕೊಳ್ಳಿ. ಮತ್ತು ನೀವು ಆ ಉಪ್ಪನ್ನು ಮಾರನೇ ದಿನ, ಇನ್ನೊಂದು ದಿನ, ಒಂದು ವಾರ ಬಿಟ್ಟು ತಗೊಳ್ಬಹುದು. ತಗೊಂಡು ಇದೇ ಕರಗಿಸ್ಬಿಟ್ಟು ನೀರಲ್ಲಿ ಹಾಕಬಹುದು. ಎಲ್ಲಾದರೂ ಗಿಡಗಳ ಹತ್ರ ನೋಡಿಕೊಂಡು ನೀವು ಹಾಕಿ, ಅಂದರೆ ಪಾಟ್ಗಳ ಹತ್ರ ಎಲ್ಲ ಹಾಕಬೇಡಿ. ಇನ್ನು ಈ ಕಾಸನ್ನ ಹಂಗೆ ಇಟ್ಕೊಂಡಿದ್ದೆ ನಿಮ್ಮ ಮನೆಗೆ ಏನೋ ಒಂದು ಬೆಲೆ ಬಾಳುವಂಥ ವಸ್ತುಗಳನ್ನು ತಗೊಂಡು ಬರ್ತಾ ಇರ್ತೀರ, ಅಥವಾ ನಿಮ್ಮ ಮನೆಗೆ ಏನೋ ಒಂದಕ್ಕೆ ತುಂಬ ವ್ಯಾಲ್ಯೂಡ್ ಆಗಿರುವಂಥದ್ದಕ್ಕೆ ಇನ್ವೆಸ್ಟ್ ಮಾಡ್ತಾ ಇರ್ತೀರ ನೋಡಿ, ಅದರ ಜೊತೆ ಇದನ್ನು ಸೇರಿಸ್ಕೊಳ್ಳಿ. ಸೇರಿಸ್ಕೊಂಡಾಗ ನಮಗೆ ಎಲ್ಲ ರೀತಿಯಲ್ಲೂ ಕೂಡ ಅದೃಷ್ಟ ಅನ್ನೋದು ಬರುತ್ತೆ. ತುಂಬ ಸರಳವಾದ ವಿಧಾನಗಳನ್ನು ಈ ಹಬ್ಬಕ್ಕೆ ನೀವು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಸಾಧ್ಯವಾದರೆ ಯಾರಿಗಾದರೂ ಏನಾದರೂ ನಿಮ್ಮ ಕೈಯಲ್ಲಾದಷ್ಟು ದಾನವನ್ನು ಮಾಡಿ ಹಂಚ್ಕೊಂಡು ತಿನ್ನೋದ್ರಿಂದ ನಮಗೂ ಕೂಡ ನೆಮ್ಮದಿ ಇರುತ್ತೆ. ಎಷ್ಟೋ ಜನಕ್ಕೆ ಹಬ್ಬ ಮಾಡ್ಕೊಳ್ಳೋದಕ್ಕೂ ಕೂಡ ಇರೋದಿಲ್ಲ ಸ್ನೇಹಿತರೆ. ಎಷ್ಟೋ ನಮ್ಮ ಕೈಯಲ್ಲಾದಷ್ಟು ನಾವು ಸಹಾಯ ಮಾಡಿದಾಗ ಆ ತೃಪ್ತಿನೇ ಬೇರೆ ಇರುತ್ತೆ. ಮಾಡ್ಕೊಂಡು ನೋಡಿ, ಎಲ್ಲವೂ ಒಳ್ಳೆಯದಾಗಲಿ.